ಪಾರ್ವತಿ, ಈ ನಿನ್ನ ಪೂಜೆ ಇನ್ನೂ ಮುಗಿದಿಲ್ವೇನು?
ಮುಗೀತು ಬನ್ನಿ ಸ್ವಾಮಿ, ನೀವು ಕೂಡ ನಮಸ್ಕರಿಸಿ ಆ ದೇವರಿಗೆ.
ಪಾರ್ವತಿ, ಆ ದೇವರ ಮೇಲೆ ಎಷ್ಟೊಂದು ಭಕ್ತಿಯೇ ನಿನಗೆ. ಈ ನಿನ್ನ ಭಕ್ತಿಯನ್ನು ನೋಡಿದರೆ ಆ ಪರಶಿವನ ಸತಿ ಸಾಕ್ಷಾತ್ ಪಾರ್ವತಿಯ ಪ್ರತಿರೂಪಣೇ ನೀನು ಅಂತ ಅನ್ಸುತ್ತೆ.
ಅಷ್ಟೊಂದು ನನ್ನನ್ನು ಹೊಗಳಬೇಡಿ, ಯಾಕಂದ್ರೆ ಸರ್ವ ಜೀವರಾಶಿಗಳ ಅನ್ನ ಹಾಕಿ ಸಿರಿ ಸಂಪತ್ತನ್ನು ಕೊಟ್ಟಿರುವ ಆ ದೇವತೆಗಳಿಗೆ ನನ್ನನ್ನು ಹೋಲಿಸಿ ಮಾತನಾಡಬೇಡಿ. ಆ ಹಿರಣ್ಯಕಶಿಪು ದೇವರಿಂದ ವರವನ್ನು ಪಡೆದುಕೊಂಡ. ಮರಣವಿಲ್ಲದೆ ನಾನೇ ದೇವರು, ನಾನೇ ಸರ್ವಸ್ವರ ಅಂತ ಅಹಂಕಾರದಿಂದ ಮೆರೀತಿದ್ದ. ಮುಂದೆ ಅವನ ಗತಿ ಏನಾಯ್ತು? ಆ ದೇವ ನರಸಿಂಹ ಅವತಾರ ತಾಳಿ ಬಂದು ಅವರ ಕರಳನ್ನು ಕಿತ್ತು ತೆಗೆಯಲಿಲ್ಲವೇ? ಅದನ್ನೇ ಹೂ ಮಾಲೆ ಹಾಕಿಕೊಂಡು ತನ್ನ ಕೊರಳಲ್ಲಿ ಅರ್ಪಿಸಿಕೊಳ್ಳಲಿಲ್ಲವೇ?
ಪಾರ್ವತಿ, ಎಷ್ಟೊಂದು ತಿಳಿದುಕೊಂಡಿದ್ದೀಯಲ್ಲ, ನನಗೆ ಗೊತ್ತೇ ಇರಲಿಲ್ಲ. ನೀನು ನನ್ನ ಮನೆ ಬೆಳಗಲು ಬಂದ ಜ್ಯೋತಿ ಕಣೆ, ಜ್ಯೋತಿ. ಒಂದು ಮನೆಯನ್ನು ಎಷ್ಟು ಸುಂದರವಾಗಿ ಕಟ್ಟಿದರೂ ಅದರ ಅಂದ ಹೆಚ್ಚಾಗುವುದು ಒಂದು ಹೆಣ್ಣಿನಿಂದಲೇ, ಅದರ ಅಂದ ಹಾಳಾಗುವುದು ಒಂದು ಹೆಣ್ಣಿನಿಂದಲೇ. ಇಂದಿನ ತಳಕು ಬಳುಕಿನ ಈ ಯುಗದಲ್ಲಿ ಸಾಮರಸ್ಯವೇ ಇಲ್ಲ. ಕೆಲವು ವರ್ಷಗಳ ಸಂಸಾರ ಮಾಡಿ ಮೂರನೇ ವರ್ಷಕ್ಕೆ ಕೋರ್ಟ್ ಮೆಟ್ಟಿಲು ಏರುತ್ತಿದ್ದಾರೆ ಡೈವರ್ಸ್ಗಾಗಿ.
ಯಾಕೆ ಏನೋ ನಿರಾಶೆಗೊಂಡಿರುವಂತೆ ಈ ರೀತಿ ಮಾತನಾಡ್ತಿರುವಲ್ಲ, ಏನಾಯ್ತು?
ಪಾರ್ವತಿ, ಬರೇ ನಮ್ಮ ವಿಷಯವಲ್ಲ ಪಾರ್ವತಿ, ಈ ಜಗತ್ತಿನಲ್ಲಿ ದಿನನಿತ್ಯ ನೋಡ್ತಿಲ್ಲವೇ?
ಹೌದ್ರಿ, ನೀವಂದ ಹಾಗೆ ದಿನನಿತ್ಯ ಹಾಗೆ ನಡೀತಾ ಇದೆ. ಎಲ್ಲಿ ಬನ್ನಿ, ಹೊಲದಿಂದ ದನಿಗೆ ಬಂದಂತೆ ಕಾಣುತ್ತೆ. ಮೊದಲು ಊಟ ಮಾಡುವ್ರಂತೆ.
ಊಟ ಮಾಡೋಣಂತೀಯ?
ಮಾಡೋಣ ಅಂದ್ರೆ ಮಾಡೋಣ್ರಿ.
ಹೃದಯ ಮೀಟಿದಾಗ, ಶ್ರುತಿಯೇ ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಹೃದಯ ಮೀಟಿದಾಗ, ಶ್ರುತಿಯೇ ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಅನುರಾಗ ಬಂದಾಗ ಹಾಡಾಗಿಯೇ ನಲಿದಾಗ ಗೆಳತಿ, ಬಾಳಲ್ಲಿ ಹೊಸರಾಗ ಆನಂದ ಜೇನಂತರ ಸಜೀವನ.
ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ.
ಒಲವು ಸಂಗೀತದಂತೆ, ಚೆಲುವು ಶೃಂಗಾರವಂತೆ, ನಲುವಿನ ಸಾಗರ ಕಾವ್ಯದ ಕುವರ, ಕನಸಿನ ಕಲ್ಪನೆ ಮನಸ್ಸಿನ ಭಾವನೆ ಎಲ್ಲವೂ ಪ್ರೇಮದ ಆರಾಧನೆ. ಗೆಳತಿ ಬಾಳಲ್ಲಿ ಹೊಸರಾಗ ಆನಂದ, ಜೇನಂತರ ಸಜೀವನ. ಹೃದಯ ಮಿಂಚಿದಾಗ ಪ್ರೀತಿಯೇ ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಕನಸು ಕೈಗೂಡಿದಂತೆ, ಮನಸ್ಸು ಒಂದಾಗುವಂತೆ, ಕನಸು ಕೈಗೂಡಿದಂತೆ, ಮನಸ್ಸು ಒಂದಾಗುವಂತೆ, ಕಣ್ಣಿನ ಜೀವನ ರಚಿಸಿದಾಗ ಹೂವಿನ ಗಂಧದ ಗುಂಡಿಯ ತನನ ಬೆಳೆಯುವ ಸ್ನೇಹದ ಮನಮೋಹನ. ಗೆಳತಿ ಬಾಳಲ್ಲಿ ಹೊಸರಾಗ ಆನಂದ, ಜೀವಂತರ ಸಜೀವನ.
ಅಣ್ಣ, ಅತ್ತಿಗೆ.
ಏನಪ್ಪ, ಇವತ್ತಿಷ್ಟು ಬೇಗ ಬಂದ್ಬಿಟ್ಟಿಯಲ್ಲ, ಯಾಕೆ? ಇವತ್ತು ಆಫೀಸಿಗೆ ರಜೆ ಇದೆ?
ಹೌದು ಅತ್ತಿಗೆ.
ಯಾಕೋ ತಮ್ಮ ಮೌನಾಗಿ ನಿಂತಿದ್ದಿಲ್ಲ, ಏನಪ್ಪ ಏನಾಯ್ತು?
ಅಣ್ಣ, ಈ ದುಷ್ಟ ವ್ಯವಸ್ಥೆಯಲ್ಲಿ ನನಗೆ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದೇ ಬೇಜಾರಣ್ಣ, ಅದೇ ಬೇಜಾರ.
ತಮ್ಮ, ಅಧಿಕಾರವಿರೋ ನೀನೇ ಹೀಗಂದರೆ ಹೇಗಪ್ಪ?
ಮೈದುನ, ನಿನಗೆ ಇಂಥ ಸಮಯ ಬಂದಾಗ ನಿನಗಿಂತ ಮೇಲೆ ಅಧಿಕಾರಿಗಳಿಗೆ ಭೇಟಿಯಾಗಿ ಸರಿಯಾದ ಸಲಹೆಯನ್ನು ಪಡೆದುಕೊ ಮೈದುನ.
ಅತ್ತಿಗೆ, ಈ ದುಷ್ಟರ ಲಂಚ ಸಾಮ್ರಾಜ್ಯದಲ್ಲಿ ಒಳ್ಳೆ ಅಧಿಕಾರಿನ ಎಲ್ಲಿಂದ ಹುಡುಕಲಿ ಅತ್ತಿಗೆ, ಎಲ್ಲಿಂದ ಹುಡುಕಲಿ.
ಪಾರ್ವತಿ, ನೀನೇನು ಅದರ ಬಗ್ಗೆ ಚಿಂತೆ ಮಾಡಬೇಡ. ಅವನಿಗೆ ಧೈರ್ಯ ತುಂಬುವಂತ ಕೆಲಸ ಮಾಡು.
ಹೌದು ಹೌದಪ್ಪ, ಸಮಯ ಬಂದ ಹಾಗೆ ನಡೆದುಕೊಂಡ್ರೆ ಆಯ್ತು. ನೀನು ಕೂಡ ಅದರ ಬಗ್ಗೆ ಏನು ಚಿಂತೆ ಮಾಡಕ್ ಹೋಗ್ಬೇಡ.
ಅಣ್ಣ, ಅಣ್ಣ, ಈ ಊರಿನ ಶ್ರೀಮಂತ ಕಾಳಿಂಗರಾವನ ಅಳಿಯ ವಿಕ್ರಮ್ ಇವತ್ತು ನನ್ನ ಆಫೀಸ್ಗೆ ಬಂದಿದ್ದ. ಊರಲ್ಲಿರುವ ಅಭಿವೃದ್ಧಿಗಾಗಿ ಕಾಂಟ್ರಾಕ್ಟರ್ ಅನ್ನು ಪಡೆದುಕೊಂಡಿದ್ದ. ಆ ಕಳಪೆ ಕಾಮಗಾರಿಗೆ ಸಹಿಯನ್ನು ಮಾಡಿಸಲಿಕ್ಕೆ ನನ್ನ ಆಫೀಸ್ಗೆ ಇವತ್ತು ಬಂದಿದ್ದಣ್ಣ.
ತಮ್ಮ, ಅದಕ್ಕೆ ನೀನೇನಂದೆ?
ಅಣ್ಣ, ಮೊನ್ನೆ ತಾನೇ ಹೊಸದಾಗಿ ಆಗಿರೋದು ಕಾಲೇಜಿನಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಓದುವ ಕಾಲೇಜ್ ಅವನೇ ಟೆಂಡರ್ ಪಡೆದುಕೊಂಡಿದ್ದಾನೆ. ಅಲ್ಲಿ ಆ ಕಾಲೇಜ್ ಏನಾದರೂ ಕುಸಿದು ಬಿದ್ದರೆ ಬಡತನದಲ್ಲಿ ಹುಟ್ಟಿದ ಎಷ್ಟೋ ಮಕ್ಕಳು ಬೀದಿ ಪಾಲಾಗುತ್ತವೆ. ಅದಕ್ಕೆ ನಾನು ಸಹಿ ಮಾಡುವುದಿಲ್ಲ ಅಂತ ಹೇಳಿದೆ ಅಣ್ಣ, ಸಹಿ ಮಾಡುವುದಿಲ್ಲ ಅಂತ ಹೇಳಿದೆ.
ತಮ್ಮ, ನಿನ್ನ ನಿರ್ಧಾರ ಸರಿಯಾಗಿದೆ. ನೀನು ಯಾರಿಗೂ ಅಂಜಬೇಡ. ಸತ್ಯ, ನ್ಯಾಯ, ಧರ್ಮದಿಂದ ಬಾಳು. ಈ ನಾಡ ಜನರು ನಿನಗೆ ಬೆಂಬಲ ನೀಡ್ತಾರೆ.
ಆಯ್ತಣ್ಣ, ನೀನು ಹೇಳಿದಂತೆ ಪಾಲಿಸುತ್ತೇನೆ.
ಎಂತ ಪರಿಸ್ಥಿತಿಗೆ ಸಿಲುಕಿಕೊಂಡೆಯಪ್ಪ. ಯಾಕಂದ್ರೆ ಅವರು ಶ್ರೀಮಂತರು, ನಾವು ಬಡವರು. ನೀನು ಆಡೋ ಮಾತನ್ನು ಕೇಳ್ತಾ ಇದ್ರೆ ನನಗೆ ಯಾಕೋ ತುಂಬಾ ಭಯವಾಗ್ತಾ ಇದೆ.
ಪಾರ್ವತಿ, ಏನ್ ಹೇಳ್ತಾ ಇದೀಯ ನೀನು? ಅವನಿಗೆ ಧೈರ್ಯ ತುಂಬುವಂತ ಕೆಲಸ ಮಾಡು. ಇಂತಹ ಸಮಸ್ಯೆಯನ್ನು ಎಷ್ಟೋ ನಿಷ್ಠಾವಂತ ಅಧಿಕಾರಿಗಳು ಅನುಭವಿಸಿದ್ದಾರೆ.
ಆಯ್ತಣ್ಣ, ನಾನು ಹೋಗಿ ಬರುತ್ತೇನೆ.
ಬೇಕಾ ಜೋಡೆ, ಹೃದಯ ಬೇಕಾ, ಹೃದಯವಂತ ಬೇಕಾ ಜೋಡೆ.
ಹಲೋ, ಏನ್ ಶಿವಪ್ಪ, ಆರಾಮದೇನಪ್ಪ ತಮ್ಮ? ಆರಾಮದೇನ? ನಮ್ಮ ದನಿಯಾರು ಎಲೆಕ್ಷನ್ ನಿಂತಾರ, ಅದ್ರ ಸಲುವಾಗಿ ನಿಮ್ ಮನಿತನ ಬರುವಂಗ ಆತ್ ನೋಡಪ್ಪ, ಮನಿತನ ಬರುವಂಗ ಆತ್ ನೋಡು.
ನಮಸ್ಕಾರ, ಬನ್ನಿ ದಣಿಗಳೇ. ಬಡವರ ಮನೆಗೆ ಭಾಗ್ಯಲಕ್ಷ್ಮಿ ಬಂದಂತಾಯಿತು. ನಾ ಹೇಳಿ ಕಳಿಸಿದರೆ ನಾನೇ ಬರ್ತಾ ಇದ್ದೆ. ತುಂಬಾ ತೊಂದರೆ ತಗೊಂಡ್ರಿ ಅಂತ ಅನ್ಸುತ್ತೆ.
ಏನ್ ಹೇಳ್ತಮ್ಮ, ನಿಮ್ಮ ದಗದಿದ್ದಾಗ ನಮ್ಮ ಸಾವುಕಾರ ಮನಿ ಕಡೆ ಹೆಂಗ್ ಬರ್ತಿರ್ಲ, ಹಂಗ ನಮ್ಮ ದನಿಗಳ ಕೆಲಸ ಐತಿ, ಅವ್ರ ನಿಮ್ ಮನಿ ಕಡೆ ಬರುವಂಗಾಗೈತಿ ನೋಡಪ್ಪ, ಮನಿ ಕಡೆ ಬರುವಂಗಾಗೈತಿ.
ನೋಡ್ ಶಿವಪ್ಪ, ಯುದ್ಧ ಮಾಡ್ಬೇಕಾದ್ರೆ ಯುದ್ಧ ಮಾಡ್ಬೇಕು. ಊರ್ ಊರ್ ನಡುವೆ ಅಲ್ಲ, ಗುಂಪು ಗುಂಪು ನಡುವೆ ಅಲ್ಲ, ನಮ್ಮ ನಿನ್ನ ಮಧ್ಯೆ ಅಷ್ಟೇ. ಹುಲಿ ಬೇಸಿನಿ ಹುಲಿ ಬೇಸಿನಿ ಅಂತ ಸೋ ಕೊಡ್ತಾ ಇರ್ತೀಯಲ್ಲ, ಕಸಯ ನೀನು ಇಬ್ಬರು ಮಕ್ಕಳನ್ನ ಸೇಮ್ಗಳಾಗಿಲಿ. ಎರಡು ಸಿಂಹ ಸ್ಟೇಜ್ ಮ್ಯಾಗದಾವ. ನೋಡ್ ಶಿವಪ್ಪ, ಯಾರಿಗೆ ಓಟ್ ಹಾಕ್ಬೇಕು ಅನ್ನೋದು ವಿಚಾರ ಮಾಡಿ ಹಾಕು. ನಮ್ ದಣಿಗಳು MLA ಆಗಿ ಬರುದು ಗ್ಯಾರಂಟಿ ಐತಿ.
ಆಯ್ತು ದಣಿಗಳೇ, ನಾನು ನಿಮಗೆ ಓಟನ್ನು ಹಾಕುತ್ತೇನೆ. ಎಷ್ಟೇ ಆದ್ರೂ ನೀವು ನಮಗೆ ಸಹಾಯ ಮಾಡಿದರು ನೀವು ನಮ್ಮ ಊರಿನವರು.
ನೋಡು ಶಿವಪ್ಪ, ನನಗೆ ನಿನ್ನ ಮೇಲೆ ಅಪ್ಪಟ ನಂಬಿಕೆ ಇದೆ. ಆದರೆ ಆ ನಿನ್ನ ತಮ್ಮ ಭದ್ರ ನನ್ನ ಬದ್ಧವೈರಿ ರಾಮನ ಜೊತೆಗೂಡಿ ಮನೆ ಮನೆಗೆ ಹೋಗಿ ನನ್ನ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿ ಬರ್ತಾ ಇದ್ದಾನೆ. ನೋಡು ಶಿವಪ್ಪ, ನೀನು ಅವನಿಗೆ ತಿಳಿಸಿ ಹೇಳು, ನಾನು ಈ ಎಲೆಕ್ಷನ್ ಆರಿಸಿ ಬರುವುದು ಖಚಿತ. ಒಂದು ವೇಳೆ ನನ್ನೆದುರಾಗಿ ಅವನು ನಿಂತುಕೊಂಡರೆ ಅವನ ಸಾವು ಕೂಡ ಖಂಡಿತ.
ಆಯ್ತು ದಣಿಗಳೇ, ಈ ವಿಷಯ ನನಗೆ ಗೊತ್ತಿರಲಿಲ್ಲ. ನಾನು ಅವನಿಗೆ ಬುದ್ಧಿ ಹೇಳ್ತೀನಿ.
ನೋಡು ಶಿವಪ್ಪ, ಕರುಣೆಯಿಂದ ಬಂದು ನನ್ನ ಮನೆಗೆ ಬಂದು ಕೈ ಮುಗಿದು ಬೇಡಿಕೊಂಡರೆ ನಾನು ರಾಮನಿಗಿಂತ ಜಾಸ್ತಿ ಪ್ರೀತಿ ಮಾಡುತ್ತೇನೆ. ಆದರೆ ಒಂದು ವೇಳೆ ನನ್ನ ವಿರುದ್ಧವಾಗಿ ನಿಂತುಕೊಂಡರೆ ನಾನು ರಾವಣನಿಗಿಂತ ಕೆಟ್ಟವನಾಗಬೇಕಾಗುತ್ತದೆ. ಇವು ಎಲ್ಲ ಗುಣಗಳು ನನ್ನ ಹತ್ತಿರ ಅಡಗಿದೆ ಶಿವಪ್ಪ.
ಆಯ್ತು ದಣಿಗಳೇ, ನೀವೇನು ನನಗೆ ತಿಳಿಸಿ ಹೇಳಬೇಕಾಗಿಲ್ಲ, ನಿಮಗೆ ಓಟ್ ಹಾಕ್ತೀನಿ.
ಶಂಭುಲಿಂಗ, ಹೇ ಶಂಭುಲಿಂಗ,
ಹೇಳಿ ಸಾಹೇಬ್ರ, ಹೇಳ್ರಿ.
ಆ ಶಿವಪ್ಪನಿಗೆ 20,000 ರೂಪಾಯಿ ಕೊಡು.
ಹಣ ಬೇಡಿ ದಣಿಗಳೇ, ನಾನು ಹಾಗೆ ಹೋದ.
ಶಿವಪ್ಪ, ಹಣ ಇಲ್ಲ ಈ ಜಗದಲ್ಲಿ ಏನು ನೀಡೋ ತಗೋಲ್ಲ. ದುಡ್ಡು ನಿಂದ್ರೆ ಸಾಕು, ಪಚ್ಚನ್ ಮಗಳು ಬಂದ್ಬಿಡ್ತಾಳ. ಸುಮ್ಮನೆ ನೀನು ಎದುರು ಕಟ್ಕೋಬೇಡ, ಸುಮ್ಮನೆ ತಗೋ.
ಅದನ್ನು ನಾನು ತಿಳಿಸಿ ಹೇಳುತ್ತೇನೆ ಶಿವಪ್ಪ. ನಾನು ಹೇಳಿದಂತೆ ನೀನು ನಡೆದುಕೊಂಡರೆ ನಿನ್ನ ಸಂಸಾರ ಸುಖದ ಸಾಗರ, ಇಲ್ಲವಾದರೆ ಈ ನಿನ್ನ ಮುದ್ದಿನ ಹೆಂಡತಿ ಪಾರ್ವತಿ ಅಂದು ರಾಮಾಯಣದಲ್ಲಿ ರಾವಣ ಲಂಕೆಗೆ ಸೀತೆಯನ್ನು ಹೊತ್ತೋದಂತೆ, ಮಹಾಭಾರತದಲ್ಲಿ ದುರ್ಯೋಧನ ದ್ರೌಪದಿಯ ಸೀರೆ ಸೆಳೆದಂತೆ, ಇಂದು ನಿನ್ನ ಕಣ್ಣೆದುರಿಗೆ ಈ ಕೂಡಿದ ಸಭೆಯೊಳಗೆ ನನ್ನ ಅರಮನೆಗೆ ಹೊತ್ತುಕೊಂಡು ನನ್ನ ಕಾಮದಾಸೆ ತೀರಿಸಿಕೊಂಡು 10 ನಾಯಿಗಳಿಗೆ ಹರಿದು ಹಾಕಬೇಕಾಗುತ್ತದೆ ಶಿವಪ್ಪ. ಜೋಕೆ.
ಏ ಕಾಳಿಂಗರಾವ್, ಏನು ಅರಿಯದ ನನ್ನ ಅತ್ತಿಗೆ ಅಣ್ಣನ ಎದುರಿಸ್ತೀಯ ಮಗನೇ? ಒಂದು ಹೆಣ್ಣನ್ನು ಮುಂದಿಟ್ಟುಕೊಂಡು ಆಟವಾಡುವವರನ್ನು ಏನೆಂದು ಕರೀತಾರೆಂದು ನಿನಗೆ ಚೆನ್ನಾಗಿ ಗೊತ್ತು, ನನಗೂ ಗೊತ್ತು. ಲೇ ಮಗನೇ, ನಮ್ಮವ್ವ ನಮ್ಮಪ್ಪ ನಮ್ಮನ್ನು ಗಂಡಸಂತ ಆಡಬಾರ್ಲೇ ಮಗನೇ. ನಾವೇನು ಕೈಗೆ ಬಳೆ ಕೊಟ್ಟಿಲ್ಲ.
ನೋಡ್ ನೋಡ್ ಶಿವಪ್ಪ, ನಿಮ್ ತಮ್ಮ ಹೆಂಗ್ ಮಾತಾಡ್ತಾನ ನಮ್ ದನಿಯಾರಿಗೆ ಅದ ತಿಳಿಸಿ ಹೇಳ, ಅದ ದುಬಾರಿ ಕಾಣ್ತೈತಿ ಮತ್ತಿದ್ ಯಾಕ?
ನೋಡಪ್ಪ ತಮ್ಮ, ಎಷ್ಟೇ ಆದ್ರೂ ಅವರು ದೊಡ್ಡವರು, ಅವರಿಗೆ ಕಿಮ್ಮತ್ ಕೊಟ್ಟು ಮಾತಾಡ್ಬೇಕಪ್ಪ, ಕಿಮ್ಮತ್ ಕೊಟ್ಟು ಮಾತಾಡ್ಬೇಕು.
ನಾವೆಲ್ಲ ದೊಡ್ಡವರು, ಇವರು ಮಾಡುವ ಹಲಕ ಕೆಲಸ ನಿನಗೆ ಗೊತ್ತಾದರೆ ನಿನಗೆ ರೋಷ ಇಲ್ಲದೆ ಉಕ್ಕಿ ಹರಿಯುತ್ತೇನೋ. ಇವರು ಎಷ್ಟು ಮನೆಯ ಸಂಸಾರಗಳನ್ನು ಹಾಳು ಮಾಡಿ ಎಷ್ಟು ಅಣ್ಣ ತಮ್ಮಂದಿರನ್ನು ಹಾಳು ಮಾಡಿದರು. ಇವರು ಮಾಡುವ ಹಲ್ಕ ಕೆಲಸ ನೋಡಿದರೆ ನನ್ನ ರಕ್ತ ಕಟಕಟನೆ ಲೇ ಭದ್ರ, ಸುಮ್ಮನೆ ನಿಮ್ಮ ಅಣ್ಣ ಹೇಳ್ದಂಗೆ ಕೇಳು, ಇಲ್ಲವಾದ್ರೆ ನಮ್ಮ ಗೌಡ್ರ ಕಡೆ ಸತ್ತು ಹೋಗ್ತೀಯ.
ಹಿಂಗೇನೋ ಹಾಗೆ ಹೋಗಲಿ, ತೆಗೆದುಕೊಂಡು ಬಂದೂಕನ್ನು ಆ ಬಂದೂಕಿನಲ್ಲಿರುವ ಗುಂಡನ್ನು ಹಾರಿಸಲು ಎದೆ ಒಳಗೆ ದಮ್ಮಿರಬೇಕು ಮಗನೇ. ಹಿಂಗಂತ ಹೇಳಿ ಬಂದೂಕು ಬಗಲಿಗೆ ಹಾಕಿಕೊಂಡು ಹೋದವರು ಎಷ್ಟೋ ಮಂದಿ ಹಾದಿಯನಾಗ್ಯಾರ. ಲೇ ಮಗನೇ, ನೀವು ಮಾಡುವ ಅಂತ ಕೆಲಸ ಜನರಿಗೆ ಗೊತ್ತಾಗುವ ಮುನ್ನ ಎಚ್ಚರವಾಗಿರಿ. ಇಲ್ಲವಾದರೆ ಜನರು ಸಾಲಾಗಿ ತಗೊಂಡು ಹೊಡಿತಾರೆ ಮಕ್ಕಳು.
ನಮ್ಮ ಎದುರಾಗಿ ನಿಂತು ಮಾತಾಡ್ತೀಯ ಮಗನ? ಇಷ್ಟೊಂದು ಸೊಕ್ಕ ನಿಮಗೆ ಎಲ್ಲಿಂದ ಬಂತಲೇ ಮಕ್ಕಳ?
ಏನು ಮಾಡುವ ಮಗನೇ, ನನ್ನ ಮನೆ ವಿಚಾರಕ್ಕೆ ಬಂದರೆ ನಿನ್ನ ರುಂಡವನ್ನು ಚೆಂಡಾಡಿ ಮಣ್ಣಲ್ಲಿ ಹೂತಾಕಿ ಬರುತ್ತಿದ್ದೆ.
ಲೇ ಭದ್ರಿಯು, ನಮ್ಮ ದನಿಗಳು ಕೆರಳಿದರೆ ಕಾಳಿಂಗ, ನಾನು ಎಡೆ ಎತ್ತಿದ್ರೆ ನಾಗ, ಸುಮ್ಮನೆ ಸತ್ತೋಕ್ಕಿಯಲ್ಲಿ ಹೊರದು.
ನಾಗ ಕಾಳಿಂಗ ಸರ್ಪ ಎಂದು ಬಂದರೆ ನಿಮ್ಮನ್ನು ಹತ್ತಾಗಿ ಕೊಟ್ಟಲು ಅವತಾರೆತ್ತಿ ಬರುವ ವೀರಭದ್ರ ಕಡೆಯವರು. ನನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ.
ತಡಿಪ, ಬಿಸಿ ರಕ್ತ ಕೇಳಿ ಚಂದ ಪುಟ್ಟದಂಗ ಪುಟ್ಟಿಲಾಕ ಹೋಗ್ಬೇಡ. ಸುಮ್ಮ ನಮ್ ದನಿಯಾರ್ ಹೇಳ್ದಂಗ ಕೇಳ, ಇಲ್ಲ ಅಂದ್ರ ನಿನ್ ಸಂಸಾರಕ್ಕ ಆಪತ್ತೈತಿ ನೋಡಪ್ಪ, ಆಪತ್ತೈತಿ.
ಭದ್ರ, ನಾನು ಹೇಳುವ ಮಾತನ್ನು ಸರಿಯಾಗಿ ಕೇಳಿಸಿಕೊ. ನಿಮ್ಮನ್ನ ಯಾಕೋ ಇವರಿಗೆ ಹೆದರುತ್ತಿದ್ದಾರೆ. ಅತ್ತಿಗೆ ಹೆತ್ತ ತಾಯಿ ಸಮಾನ ಎನ್ನುವ ಮಾತೇ ನಿಜವಾದ್ರೆ, ನಾನು ನಿನಗೆ ತಾಯಿನೇ ನಿಜವಾದ್ರೆ, ನಾನು ಕೈ ತುತ್ತು ಮಾಡಿ ಉಣಿಸಿದ ರಕ್ತ ನಿನ್ನ ಮೈಯಲ್ಲಿ ಹರಿಯುವುದೇ ನಿಜವಾದ್ರೆ, ಪ್ರಸಂಗ ಬಂದಾಗ ಇವನ ರುಂಡವನ್ನು ಹಾರಿಸಿ ನನಗೆ ಮುಖವನ್ನು ತೋರಿಸು. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ. ಸರಿಯಾಗಿ ಸಂಸಾರ ಮಾಡಿದ್ರೆ ಹೆಣ್ಣು ಹೇಮರೆಡ್ಡಿ ಮಲ್ಲಮ್ಮ ಆಗ್ತಾಳೆ.
ಕಟ್ಟಿ ಹಿಡಿದ್ರೆ ವೀರ ರಾಣಿ ಕಿತ್ತೂರ ಚೆನ್ನಮ್ಮ ಆಗ್ತಾಳೆ. ಅವತಾರ ತಾಳಿ ನಿಂತಿದ್ದೆ ಆದ್ರೆ ದುರ್ಗಾ ಪರಮೇಶ್ವರಿ ಚಂಡಿ ಚಾಮುಂಡಿ ಆಗುತ್ತಾಳೆ ಈ ಹೆಣ್ಣು.
ಏ ಶಂಭುಲಿಂಗ, ಈಕಿ ಕಿತ್ತೂರು ಚೆನ್ನಮ್ಮರೇ ಆಗ್ಲಿ, ಬೆಳವಡಿ ಮಲ್ಲಮ್ಮನರೇ ಆಗ್ಲಿ, ಇಲ್ಲ ಅವ್ರ ಅವರೇ ಆಗಿರ್ಲಿ, ಈಕೇನು ಹುಲಿ ಕಟ್ಟಾಳೆ ಮಗನ?
ಹೌದು, ನಿಮ್ಮೆಲ್ಲರ ಪಾಲಿಗೆ ನನ್ನ ಮೈದುನ ಹುಲಿನೇ. ಮೈದುನ ನಾವು ಹುಲಿಯಂತೆ ಸಾಕಿದ್ದೀವಿ ನಾವು.
ಅಂತ ಹುಲಿ ಬೇಟೆಯಾಡು ಬೇಟೆಗಾರ ನಾವು ಇಬ್ರು. ನಿನ್ನ ಮೈದುನ ಏನು ನಡೆಯಿಲ್ಲ, ನಿನ್ನ ಕಾಂತನ ಏನು ನಡೆಯಿಲ್ಲ. ಯಾಕಂದ್ರ ಬೇಟೆಯಾಡು ಬೇಟೆಗಾರ ನಾವು ಜೋಡಿ ಹುಲಿಗಳು.
ಕತ್ತಿ ಹಿಡಿದರೆ ವೀರ ಪರಶುರಾಮ, ಅದೇ ಕೊಡಲಿ ಹಿಡಿದರೆ ವೀರ ಪರಶುರಾಮ. ಅಣ್ಣ, ಹುಲಿಯಂತ ನಿನ್ನ ತಮ್ಮ ನಾನಿರುವಾಗ ಇವರಿಗೆ ಏಕೆ ಹೆದರಿ ಮಾತನಾಡುತ್ತಿರುವ ನಾನಿರು? ಬೇಗ ಬಿಡುವಂದ್ರು ಎಷ್ಟು ಮಾತಾಡ್ತಿ ಹೊಡಿಯಣ್ಣ, ಹೊಡಿ. ನಿನ್ನನ್ನು ಬಿಟ್ಟು ನನಗೆ ಹೊಡೆಯುವ ಅಧಿಕಾರ ಯಾರಿಗಿದೆ? ಅಣ್ಣ, ನೀನು ತುತ್ತುಣಿಸಿ ಬೆಳೆಸಿದ ದೇವರಿಗೆಲ್ಲ. ಅಣ್ಣ, ನೀನು ಪ್ರಸಂಗ ಬಿದ್ದ ಹೂವನ್ನು ಇವರ ರುಂಡವನ್ನು ಚೆಂಡಾಡಿ ಬಿಡುತ್ತೇನೆ.
ಲೇ ಇವರಿಗೆ ಎದುರು ಬೈತ್ಯಾ ನೀನು? ಲೇ ಭದ್ರ್ಯ, ರೆಕ್ಕಿ ಬಲತಾವಂತ ಬಾಳ ಪುಟ ಪುಟ ಹಾರಾಡ್ಬೇಡ ಲೇ ಮಗನ. ಆ ರೆಕ್ಕಿ ಪುಕ್ಕ ಹೆಂಗ ಕತ್ತರಿಸಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ ಮಗನ. ಮುಂದೈತೆ ಮಗನ ನಿನಗ ಮಾರಿ ಹಬ್ಬ.
ಏ ಭದ್ರ್ಯ, ಚಂಡ ತೈಲಕ್ಕೆ ನಾಳೆ ಕ್ರಿಕೆಟ್ ಬಾಲ್ ಚಂಡ ಅಂತ ತಿಳಿದಿಲ್ಲ ಮಗನ. ಒಂದ ಹೊತ್ತು ಹೊಡೆದಿಲ್ಲ ಶಿಕ್ಷಾಗಿ ಹಂಗಡಾಗಿಲ್ಲ ಮಗನ.
ಲೇ ಮಗಳೇ, ನಿಮ್ಮ ಎಲ್ಲರ ರುಂಡವನ್ನು ಇಂದಿನ ನಾಳೆ ತೆಗೆಯುವನು ನಾನು. ಇದನ್ನು ನಿಮ್ಮ ಎದೆಯೊಳಗೆ ಬರೆದಿಟ್ಟುಕೊಳ್ಳಿ ಮಕ್ಕಳ್ರೆ.
ಲೇ ಭದ್ರ, ಸಮಯ ಸಾಧಿಸಿ ಹೊಂಚು ಹಾಕಿ ಸೇಡಿ ಸೇಡು ತೀರಿಸಿಕೊಂಡರೆ ಆಯ್ತು, ನಡೆ ಹೋಗೋಣ.
ಯಾಕೆ ಇವರಿಗೆಲ್ಲ ನೀವು ಯಾಕೆ ಹೆದರ್ತೀರಾ? ಹುಲಿ ಅಂತ ನನ್ನ ಮನೆತನ ಇರುವಾಗ.
ನೀನು ತಪ್ಪು ಮಾಡಿಬಿಟ್ಟೆ ಪಾರ್ವತಿ, ತಪ್ಪು ಮಾಡಿಬಿಟ್ಟೆ. ಅವರ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ. ಅವರು ಯಾರಿಗೆ ಏನು ಮಾಡೋದಕ್ಕೂ ಹಿಂಸುವವರಲ್ಲ. ಅವರ ಎದುರು ನಿಂತು ನನ್ನ ತಮ್ಮನಿಗೆ ಏನಾದರೂ ಆದ್ರೆ ಅದನ್ನು ಸಹಿಸುವ ಶಕ್ತಿ ನನಗಿಲ್ಲ ಪಾರ್ವತಿ, ನನಗಿಲ್ಲ.
ಯಾಕಣ್ಣ ಹಿಂಗಂತೀಯ? ಧರ್ಮದಿಂದ ನಡೆಯುವ ನನಗೆ ಯಾರೇನು ಮಾಡಲು ಸಾಧ್ಯವಿಲ್ಲ. ಧರ್ಮವನ್ನು ಆ ಭಗವಂತ ಮಾರುತೇಶ್ವರ ಕಾಪಾಡೇ ಕಾಪಾಡುತ್ತಾನಣ್ಣ. ಅಂದು ಮಹಾಭಾರತದಲ್ಲಿ ಪಾಂಡವರಿಗೆ ತೊಂದರೆ ಮಾಡಿದಾಗ ದುರ್ಯೋಧನ, ದುಶಾಸನ, ಶಕುನಿ ಏನಾದರಣ್ಣ? ಧರ್ಮದಿಂದ ನಡೆಯೋರಿಗೆ ಯಾರೇನು ಮಾಡಲು ಸಾಧ್ಯವಿಲ್ಲ. ಧರ್ಮ ಅವರನ್ನು ಕಾಪಾಡೇ ಕಾಪಾಡುತ್ತಣ್ಣ.
ಹೌದಪ್ಪ, ನೀನು ಹೇಳೋ ಮಾತು ನಿಜವಿದೆ. ಸರಿ, ತುಂಬಾ ಹೊತ್ತಾಯ್ತು, ಬನ್ನಿ ಊಟ ಮಾಡೋಣ.
ಬನ್ನಿ ನಡೆ ಹೋಗೋಣ.